ಇವಾಗ ಏನು ಅಂತಂದರೆ,
ಹೇಳ್ರಪ್ಪ,
ಈ ತಡಿ ನಾನು ಮುಂದೆ ಬರ್ತೀನಿ. ನಾನು ತರುಣ
ಹೇಳ್ರು.
ಇವಾಗ ಜ್ಯೂಸ್ ಕುಡಿಯೋಕೆ ಹೋಗೋದ ಅಂತ ಅಂದ್ಕೊಂಡು, ಆ ಜ್ಯೂಸ್ಗೊಂದು ದೊಡ್ಡ ಹಿಸ್ಟ್ರಿನೇ ಐತೆ ನಮ್ಮ ಕಾಲೇಜಲ್ಲಿ. ಬಟ್ ನಾವಿವಾಗ
ಜ್ಯೂಸ್ ಕುಡಿತೀಯಾ?
ಅದೇ
ಜ್ಯೂಸ್ ಕುಡಿ.
ಅದೇ ಹ್ಞೂ ಸೊ ನಾವಿವಾಗ ಜ್ಯೂಸ್ ಅಂಗಡಿಗೆ ಹೋಗ್ಬಿಟ್ಟು, ಇಲ್ಲೇ ಇಲ್ಲೇ ಹತ್ರದಲ್ಲೇ ಇರೋದು ಆ ಜ್ಯೂಸ್ ಅಂಗಡಿ.
ತಡೆಯಪ್ಪ, ಫಸ್ಟ್ ನೋಡ್ಕೊತೀನಿ.
ಹಾಂ, ಏನು ಅವನು ಇವಾಗ ಅಕೌಂಟಲ್ಲಿ ದುಡ್ಡು ಐತಾ ಅಂತ ನೋಡ್ತಾನಂತೆ. ನನ್ನ ಅಕೌಂಟಲ್ಲಿ ಹತ್ತು ರೂಪಾಯಿ ಎಲ್ಲ ಇರ್ತದೆ, ಅದು ಇದ್ದೇ ಇರ್ತದೆ. ಜಸ್ಟ್ ಟ್ವೆಂಟಿ ಅಷ್ಟೇ ಒಂದು ಜ್ಯೂಸು. ನಮ್ಮ ಹತ್ರ ಬಜೆಟ್ ಪ್ರಾಬ್ಲಮಿಂದ ನನ್ನ ಅಕೌಂಟಲ್ಲಿ ಹದಿಮೂರು ರೂಪಾಯಿ ಐತೆ.
Congratulation brother.
ನಿನ್ನ ಅಕೌಂಟಲ್ಲಿ?
ಅದನ್ನೇ ನೋಡ್ತಾ ಇದ್ದೀನಿ.
ಅವನ ಅಕೌಂಟಲ್ಲಿ ಒಂದು ಹತ್ತು ರೂಪಾಯಿ ಇದ್ದೇ ಇರ್ತದೆ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ.
ಸೊ ಒಂದು ಇಪ್ಪತ್ತು ರೂಪಾಯಿಗೆ ಒಂದು ಜ್ಯೂಸು ತಗೊಂಡು ಕುಡಿಯೋದ ಅಂತ ಹೋಯ್ತಾ ಇದ್ದೀವಿ. ಒಂದರಲ್ಲಿ ನಾವು ಇವಾಗ ಬೈಟು ಮಾಡ್ಕೋತೀವಿ ಅಷ್ಟೇ. ಆ ಬೈಟು ಅವ್ನಿಗರ್ಧ ನನಗರ್ಧ ಅಷ್ಟೇ. ಸೊ ಅದನ್ನು ಒಂದು ಕಾನ್ಸೆಪ್ಟ್ ಮಾಡಿಬಿಟ್ಟು ಒಂದು ವೀಡಿಯೋ ಹಾಕೋದ ಅಂತ ಫಿಕ್ಸ್ ಆಗಿ ಇವಾಗ ಈ ವಿಡಿಯೋ ಅಷ್ಟೇ. ತಡೀರಿ, ಅಲ್ಲಿ ಹೋಗ್ಬಿಟ್ಟು ಮಾಡ್ತೀನಿ.
ಏನ?
ಸೊ ಫೈನಲಿ ಇದೊಂದು ಕರ್ಬೂಜ. ಇವಾಗ ಇವನಿಗೂ ನನಗೂ ಶೇರು ತಗೋ ಹೋಗು. ಇನ್ನು ಏನೋ ಇದು ತಗೋತೀನಿ ಅಂದಲ್ಲ. ಅಯ್ಯೋ ಕೈ ನಡುಗ್ತಾ ಇದೆ. ಲೋಟ ಇಲ್ವಾ? ಫಸ್ಟ್ ನೀನು ಕುಡಿತೀಯಾ ನಾನು ಕುಡಿಲೋ? ಕುಡಿತೀಯಾ ಕುಡಿಲೋ? ಇವಾಗ ತಡಿ. ಇಲ್ದಿರೋ ವೀಡಿಯೋಗಳನ್ನೆಲ್ಲ ಮಾಡ್ಬಿಟ್ಟಾದ್ಮೇಲೆ ಅದು ಇದು ಅಂತ ಆಯ್ತದೆ. ಇವಾಗ ಇಷ್ಟಿರೋದು ಕರೆಕ್ಟಾಗಿ ಇಲ್ಲಿಗೆ.
ಹ್ಞೂ
ಓಕೆ, ಹಾಂ, ಇಲ್ಲಿ ಗಂಟೆ ಇವಾಗ ಇವಾಗ ಏನು ಮಾಡು ಅಂದರೆ, ಇದು ಇಲ್ಲಿ ಕೆಳಗಡೆ ಇರೋದು ನಿಂದು, ಮೇಲ್ಗಡೆ ಇರೋದು ನಂದು. ಛೀ ಅಲ್ಲ, ಇದು
ಉಂಡ್ಬಿಡು ಬಂದ್ಬಿಟ್ಟು.
ಏ
ಕೆಳಗಡೆ ಇರೋದು ನಂದು,
ಹ್ಞೂ
ಇಲ್ಲ ಕೆಳಗಡೆ ಇರೋದು ನಿಂದೆಯ.
ಏನ?
ತಗೋ, ಕೆಳಗಡೆ ಇರೋದು ಫಸ್ಟ್ ಕುಡ್ದ್ಬಿಟ್ಟು ಕೊಡು,
ಆ ಕೆಲಸ ನೀನೇ ಮಾಡ್ಬಿಡು.
ತಗೊಳ್ಳೋ.
ತೂತು ಮಾಡಂಗಾರೆ ಕೆಳಗಡೆ.
ಯಾವ ಇವು ಇವೆಲ್ಲ?
ಕರೆಕ್ಟಾಗಿ ಇಲ್ಲಿಗೆ ಒಂದು ಗೆರೆ ಇರಬೇಕಿತ್ತು. ಈಗ ಕರೆಕ್ಟಾಗಿ ಕುಡ್ಕತೀನಿ. ಕರೆಕ್ಟಾಗಿ ಇಲ್ಲಿಗೆ ಬಂದಾಗ ಕರೆಕ್ಟಾಗಿ ಸ್ಟಾಪ್ ಮಾಡಬೇಕು.
ಕರೆಕ್ಟಾಗಿ.
ಪಕ್ಕ ಐತೆ, ಮಿಕ್ಕಿದ ಅರ್ಧ. ಹ್ಞೂ ಅಷ್ಟೇ, ಇನ್ನಿರೋದು ಅಷ್ಟೇ, ಇನ್ನೇನು ನೋಡ್ಬೇಡ ಅಣ್ಣ. ಪೇ ಮಾಡ್ಬಿಡಿ,
ಎಲ್ಲಿಂದ ತರಲಿ ದುಡ್ಡು? ಎಲ್ಲಿಂದ ತರೋದು ದುಡ್ಡನ್ನ?
ಇಪ್ಪತ್ತು ಪೇ ಮಾಡು. ಹತ್ತು ರೂಪಾಯಿ ನಿಂಗೆ ಪೇ ಮಾಡ್ತೀನಿ ನೋಡು.